Welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಬೆಳಗ್ಗೆ ಟಿಫನ್ಗೆ ಹೆಸರು ಕಾಳು ದೋಸೆ ಮಾಡಿದ್ದೆ. ಆ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಹೇಗೆ ಮಾಡೋದು ಹೆಸರು ಕಾಳು ದೋಸೆ ಅಂತ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಆಗಿದ್ದೆ ಹೆಸರು ಕಾಳು ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಇದು ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಇದನ್ನು ಹೆಸರು ಕಾಳನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಹಾಕಿದ್ದೀನಿ ಅಂದರೆ, ಒಂದು ಲೋಟ ಹೆಸರು ಕಾಳಿಗೆ ಒಂದು ಲೋಟ ಅಕ್ಕಿ. ಅಕ್ಕಿ ಒಂದು ಮೂರು ನಾಲ್ಕೈದು ಗಂಟೆ ನೆನೆಸಿಡ್ಬೇಕು. ಒಂದು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನೀವು ರುಬ್ಕೊಳ್ಬೋದು. ಇಲ್ಲ ಅಂದರೆ ಅರ್ಜೆಂಟಲ್ಲಿ ಬೇಕು ಅಂದರೆ ಒಂದು ನಾಲ್ಕು ಗಂಟೆ ಐದು ಗಂಟೆ ನೆನೆಸಿಡಬೇಕು. ಒಂದು ಲೋಟ ಅಕ್ಕಿಗೆ ಒಂದು ಕಾಳು ಹೆಸರು ಕಾಳು, ಒಂದು ಒನ್ is to one ಹಾಗೆ ನೆನ್ ನೆನೆಸಿಟ್ಟು ರುಬ್ಕೊಳ್ಬೇಕು. ಇದನ್ನು ಸಣ್ಣಗೆ ರುಬ್ಕೊಳ್ಬೇಕು. ಇದನ್ನು ಹಿಟ್ಟು ರುಬ್ಕೊಳ್ಳುವಾಗ ಒಂದು ಖಾರಕ್ಕೆ ನೀವೊಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಕೊಳ್ಬೇಕು. ಯಾಕೆಂದರೆ ನಿಮಗೆ ಖಾರ ಬೇಕು, ಇಲ್ಲಾಂದರೆ ಅದು ಸಪ್ಪೆ ಸಪ್ಪೆ ಇರುತ್ತೆ. ಇಲ್ಲಿ ನಾವು ಇದನ್ನು ಹೆಸರು ಕಾಳು ದೋಸೆ ಅಂತ ಹೇಳ್ತೇವೆ. ತೆಲುಗಿನಲ್ಲಿ ನಾವು ಹೈದ್ರಾಬಾದಲ್ಲಿರುವಾಗ ನಾವು ಜಾಸ್ತಿ ಮಾಡ್ತಿದ್ವಿ. ಅವರೆಲ್ಲ ಇದನ್ನು ಪೆಸರೊಟ್ಟು ಅಂತ ಹೇಳ್ತಾರೆ ತೆಲುಗಲ್ಲಿ. ಅಲ್ಲಿ ತುಂಬ ಫೇಮಸ್ ಅದು. ನೀವು ಹೋಟ್ಲಲ್ಲೆಲ್ಲ ಕೇಳಿ ತಿಂದಿರ್ಬೋದು, ಪೆಸರೊಟ್ಟು, ಎಮ್ ಎಲ್ ಎ ಪೆಸರೊಟ್ಟು ಅಂತೆಲ್ಲ ಕರೀತಾರೆ ಇದನ್ನು. ಬನ್ನಿ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಗ್ಯಾಸ್ ಮೇಲೆ ಒಂದು ಕಾವಲಿ ಇಟ್ಟು, ಅದು ಮೀಡಿಯಮಲ್ಲಿ ಇರಬೇಕು, ನೀವು ಜಾಸ್ತಿ ಉರಿಯಲ್ಲಿ ಇಡಬೇಡಿ. ಮೀಡಿಯಮಲ್ಲಿ ಇಟ್ಟು ಈ ದೋಸೆನ ಒಂದು ಹಿಟ್ಟು ತಗೊಂಡು, ಒಂದು ಸಂಪು ತಗೊಂಡು ಹೀಗೆ ಹಾಕಬೇಕು. ಹೀಗೆ ಹಾಕಿ ತೆಳುವಲ್ಲಿ ಹಾಕಬೇಕು, ಜಾಸ್ತಿ ದಪ್ಪ ಹಾಕಬೇಡಿ. ತೆಳುವಲ್ಲಿ ಹಾಕಿ ಇದನ್ನು ಬಿಡಿಸ್ಬೇಕು. ಚೆಂದಾಗಿ ಬಿಡಿಸಿ ಆದಮೇಲೆ ಮತ್ತು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಳ್ಬೇಕು. ಇದನ್ನು ಅದ್ರ ಮೇಲೆ ಹೀಗೆ ಹಾಕಬೇಕು. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಆಲ್ರೆಡಿ ನೀವು ಎರಡು ಹಸಿಮೆಣಸಿನ್ಕಾಯಿ ಇದಕ್ಕೆ ಹಾಕಿರ್ತೀರಲ್ಲ, ಅದರಿಂದ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಬೇಕು. ಖಾರ ಜಾಸ್ತಿ ಬೇಕಾದವರು ಇದಕ್ಕೊಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ಆಮೇಲೆ ಒಂದು ಎರಡು ಸಮ್ ಎರಡು ಸಟ್ಗ ಎರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಬೇಕು. ಇಲ್ಲಾಂದರೆ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ಆಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿ ಇಡಬೇಕು. ಇದು ಕಾದಿದೆ. ಇದು ಕಾದ್ಮೇಲೆ ಒಂದು ಎರಡು ಒಂದು ನಿಮಿಷ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ್ಮೇಲೆ ಇದು ಚೆನ್ನಾಗಿ ಕಾಯುತ್ತೆ. ತುಂಬ ಕಾಯಬೇಕು ಅಂತೇನಿಲ್ಲ, ಒಂದು ಎರಡು ನಿಮಿಷ ಕಾದರೆ ಸಾಕು. ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹೆಸರು ಕಾಳು ತುಂಬ ಒಳ್ಳೇದಲ್ಲ, ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೇದು. ರಾಗಿ ಎಲ್ಲ ನೀವು ಉಸ್ಲಿ ಎಲ್ಲ ಮಾಡಿಕೊಟ್ರೆ ತಿನ್ನೋಲ್ಲಲ್ಲ ಅವರು. ಈಗ ದೋಸೆ ಎಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಕಳಿಗೆ ಬಾಕ್ಸಿಗೆ ಕೂಡ ಕೊಡ್ಬೋದು ಇದನ್ನು. ಈಗ ನೋಡಿ, ಈಗ ಕಾದಿದೆ. ಇದು ಸ್ವಲ್ಪ ಉರಿ ಕಮ್ಮಿ ಮಾಡಿ ನೋಡಿ, ಕಾಣ್ತಿದ್ಯಾ? ಹೇಗೆ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ಇದನ್ನು ತೆಗೆದು ಪಕ್ಕದಲ್ಲೇ ಹಾಕಿ. ಈಗ ಇನ್ನೊಂದು ದೋಸೆ ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಲ್ಲಿ ಹಾಕ್ಕೊಳ್ಬೋದು. ಅದೊಂದು ಸ್ವಲ್ಪ ದಪ್ಪ ಹಾಕಿದೆ ಅಲ್ವಾ, ಈಗ ಇದೊಂದು ತುಂಬ ತೆಳು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಹಾಕಿ ಅದ್ರ ಮೇಲೆ ಮತ್ತೆ ಈರುಳ್ಳಿ ಮತ್ತೆ ಇದು ಈಗ ಹಾಕಿ ಮೇಲ್ಗಡೆ ಬೇಕಾದರೆ ನೀವು ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಬೋದು. ಎರಡು ನಿಮ್ಮ ಇಷ್ಟ, ಯಾವುದಾದ್ರೂ ಹಾಕ್ಕೊಳ್ಬೋದು. ಹಾಕಿ ಒಂದು ಎರಡು ನಿಮಿಷ ಮುಚ್ಚಿಡಿ. ಈಗ ಇದನ್ನು ಒಂದು ಎರಡು ನಿಮಿಷ ಮಗುಚಿ ಹಾಕಬೇಕು, ತಿರುಗಿಸಿ ಹಾಕ್ಬೇಕು. ತಿರುಗಿಸಿ ಹಾಕ್ಬೇಕು ಅಂತೇನಿಲ್ಲ, ಅದು ಕಾದಿರುತ್ತೆ. ಆದರೂ ಒಂದು ಎರಡು ನಿಮಿಷ ಹಾಕಿದರೆ ರೋಸ್ಟ್ ಆಗಿ ಬರುತ್ತೆ ನಿಮಗೆ ಚೆನ್ನಾಗಿ. ಎರಡು ನಿಮಿಷ ಹಾಕಿದರೆ ಸಾಕು. ನೋಡಿ ಆಯ್ತಲ್ಲ, ಬಿಸಿ ಬಿಸಿ ಪೆಸರೊಟ್ಟು ರೆಡಿ. ಈಗ ಪೆಸರೊಟ್ಟಾಗಿದೆ ಎರಡು. ಅದಕ್ಕೆ ನೀವು ಕಾಂಬಿನೇಷನ್ ಆಗಿ ಚಟ್ನಿ ಪುಡಿಯನ್ನು ಹಾಕ್ಕೊಳ್ಬೋದು. ಚಟ್ನಿ ಪುಡಿ ಮನೆಯಲ್ಲಿ ಮಾಡಿರ್ತೀರಲ್ವ, ಚಟ್ನಿ ಪುಡಿ ಇರುತ್ತೆ, ಎಲ್ಲರ ಮನೇಲಿ ಇರುತ್ತೆ ಸಾಧಾರಣ. ಚಟ್ನಿ ಪುಡಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಬೇಕಾದರೆ ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಬೋದು. ಇಲ್ಲಾಂದರೆ ಹಾಗೆ ಚಟ್ನಿ ಪುಡಿ ಒಟ್ಟಿಗೆ ಹಾಗೆ ತಿನ್ಬೋದು. ನಾನು ಸ್ವಲ್ಪ ಇಲ್ಲಿ ಸೈಡಲ್ಲಿ ತುಪ್ಪ ಹಾಕ್ತಾ ಇದ್ದೇನೆ. ಬೇಕಾದ್ರೆ ಮೇಲ್ಗಡೆ ಕೂಡ ನೀವು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೋದು. ಅದ್ರ ಮೇಲ್ಗಡೆ ಲಾಸ್ಟಲ್ಲಿ ದೋಸೆ ಹಾಕ್ತಿತ್ತಲ್ಲ, ಅದ್ರ ಮೇಲ್ಗಡೆ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾದ ರುಚಿ ರುಚಿಯಾದ ಹೆಸರು ಕಾಳಿನ ದೋಸೆ ರೆಡಿ ಆಯಿತು. ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತೆ ಹೇಗಿತ್ತು ಅಂತ ನನ್ನ ಕಮೆಂಟಲ್ಲಿ ಹೇಳಿ. ಇದಿಷ್ಟ ಆದರೆ ನಂಗೊಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ಇನ್ನೊಂದು ವೀಡಿಯೋ ಜೊತೆ ಹೀಗೆ ಬರ್ತೇನೆ. Bye friends.